ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾಡಿನ ಸಮಸ್ತ ಜನತೆಗೆ ಕನಕದಾಸ ಜಯಂತಿಯ ಶುಭಾಶಯಗಳು. ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಅಂತಕ್ಕಂಥ ಅವರ ಒಂದು ದಾಸ ಶ್ರೇಷ್ಠ ಒಂದು ಪದಗಳನ್ನು ಸ್ಮರಿಸುತ್ತಾ, ವಿಶೇಷವಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಈ ಒಂದು ಕನಕದಾಸ ಜಯಂತಿಯ ನಿಮಿತ್ತ ಒಂದು ರೀತಿ ಕುರುಬ ಸಮುದಾಯದ ಕುರಿಗಾಹಿಗಳ ಒಂದು ರೀತಿ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಲಿಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ನಾನು ಇರ್ತಕ್ಕಂಥದ್ದು ಬೆಳಗಾವಿಯ ಒಂದು ರೀತಿ ಸಂಪರ್ಕ ಮಾಡಿರ್ತಕ್ಕಂಥದ್ದು ಬೆಳಗಾವಿಯ ಗೋಕಾಕ್ ತಾಲೂಕಿನ ಒಂದು ರೀತಿ ಕಣಗಾಂವ್ ಅಂತಕ್ಕಂಥ ಒಂದು ರೀತಿ ಕುರಿಗಾಹಿಗಳ ಪ್ರಸ್ತುತ ಪರಿಸ್ಥಿತಿ. ಬಹುಶಃ ಇವರ ಪರಿಸ್ಥಿತಿ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಕುರಿಗಾಹಿಗಳ ಪರಿಸ್ಥಿತಿಗೂ ಸಹ ಒಂದು ರೀತಿ ಪೂರಕ ಆಗಿದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಸಮುದಾಯವನ್ನು ಸಹ ಪ್ರತಿನಿಧಿಸ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು. ವಿಶೇಷವಾಗಿ ಬರೇ ಕುರುಬ ಸಮುದಾಯಕ್ಕೆ ಮತ್ತು ಕುರಿಗಾಹಿಗಳಿಗೆ ಬರೇ ಅವ್ರಿಗೆ ಕೊಡ್ತಕ್ಕಂಥ ಒಂದು ರೀತಿ ಸವಲತ್ತುಗಳು ಇರ್ಬೋದು, ಮತ್ತು ಹಲವಾರು ಸವಲತ್ತುಗಳು ಬರೇ ಅವು ಘೋಷಣೆಗೆ ಮಾತ್ರ ಸೀಮಿತ ಆಯ್ತೇನೋ ಅನಿಸುತ್ತೆ. ಯಾಕಪ್ಪ ಈ ಬಗ್ಗೆ ಹೇಳ್ತೀರಿ ಅಂದರೆ, ಇಲ್ಲಿವರೆಗೂ ಸಹ ಒಂದು ರೀತಿ ಪಾಪ ಹೊಲದಿಂದ ಹೊಲಕ್ಕೆ, ಊರಿಂದ ಊರಿಗೆ, ಪ್ರದೇಶದಿಂದ ಪ್ರದೇಶಕ್ಕೆ ಹೋಗಿ ವಲಸೆ ಹೋಗಿ ಪದೇ ಪದೇ ಅಲ್ಲಿ ರೈತರುಗಳ ಹೊಲಗಳಲ್ಲಿ ಉಳಿತಕ್ಕಂಥ ಈ ಒಂದು ಕುರಿ ಸಮುದಾಯ, ಕುರಿಗಾಹಿಗಳ ಪ್ರಸ್ತುತ ಪರಿಸ್ಥಿತಿ ತುಂಬ ಅಧೋಗತಿಯಾಗಿದೆ ಮತ್ತು ಸಾಕಷ್ಟು ಶೋಚನೀಯ. ಯಾಕಪ್ಪ ಅಂದರೆ ಇಲ್ಲಿವರೆಗೂ ಸಹ ಇವ್ರು ಹೇಳ್ತಾರೆ, ಒಂದು ಪಶು ಇಲಾಖೆಯಿಂದ ಏನಾದ್ರು ಕುರಿಗಳಿಗೆ ಸಮಸ್ಯೆ ಆದರೆ ಸಾಕಷ್ಟು ಒಂದು ರೀತಿ ನಾವೇ ಕೊಂಡ್ಕೊಬಿಟ್ಟು ತಗೊಬರ್ಬೇಕು, ದಾವಣಗೆರೆ ಹರಿಹರದಿಂದ ಔಷಧ ತರಿಸ್ಬೇಕು ಅಂತಾರೆ. ಮತ್ತು ಇನ್ನೊಂದು ಕಡೆ ಹೇಳ್ತಾರೆ, ಇಲ್ಲಿರ್ತಕ್ಕಂಥ ಕುರಿಗಾಹಿ ಕುಟುಂಬಗಳ ಒಂದು ರೀತಿ ಹೆಣ್ಮಕ್ಳುಗಳು ಗೆ ವಿಶೇಷವಾಗಿ ಏನೋ ಸರ್ಕಾರದ ಒಂದು ರೀತಿ ಪ್ರಾಮುಖ್ಯ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ತಲುಪೇ ಇಲ್ವಂತೆ. ವಿಶೇಷವಾಗಿ ಒಂದು ರೇಷನ್ ಕಾರ್ಡ್ ಇಲ್ವಂತೆ, ಮತ್ತು ವಿಶೇಷವಾಗಿ ಒಂದು 2000 ಗೃಹಲಕ್ಷ್ಮಿ ಭಾಗ್ಯ ಸಹ ಬರ್ತಾ ಇಲ್ವಂತೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಕುರಿಗಾಹಿಗಳ ಒಂದು ರೀತಿ ಸಮಸ್ಯೆಗಳ ಬವಣೆಯನ್ನು ನೋಡಿದ್ದೀರಾ, ಬದುಕಿನ ಬವಣೆಯನ್ನು ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ.
ದಾಸಶ್ರೇಷ್ಠ ಕನಕದಾಸರ ಜಯಂತಿ ನಿನ್ನೆ ತಾನೇ ಮುಗಿದಿದೆ. ಅದರ ನಿಮಿತ್ತವಾಗಿ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರಾಜ್ಯದಾದ್ಯಂತ ಇರುವ ವಲಸಿಗ ಕುರಿಗಾಹಿ ಕುಟುಂಬಗಳ ಬದುಕಿನ ಭಾವನೆಗಳ ಸಮಸ್ಯೆಗಳ ಕುರಿತು Belagavi ಜಿಲ್ಲೆಯ ಗೋಕಾಕ ತಾಲೂಕಿನ ಖನಗಾವಿಯ ಕುರಿಗಾಹಿ ಸಮಸ್ಯೆಗಳ ಬಗ್ಗೆ ಸಾಂದರ್ಭಿಕವಾಗಿ ವರದಿ ಸಂಗ್ರಹಿಸಿ ಸರ್ಕಾರದ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಅಷ್ಟಕ್ಕೂ ಕುರಿಗಾಹಿ ಕುಟುಂಬಗಳು ಅಂದ್ರೆ ಸಾಕು, ರಾಜ್ಯದ ಗ್ರಾಮೀಣ ಪ್ರದೇಶಗಳ ರಸ್ತೆಗಳಲ್ಲಿ, ಬಯಲು ಪ್ರದೇಶದಲ್ಲಿ ಹಿಂಡು ಹಿಂಡಾಗಿ ಕುರಿಗಳನ್ನ ಮೇಯಿಸುತ್ತಾ ಕಂಬಳಿ ಹೊದ್ದು ಕಡಿದಾದ ಚಪ್ಪಲಿ ಧರಿಸಿ ಕೈಕೋಲು ಹಿಡಿದು ಬೆಳಗ್ಗೆಯಿಂದ ಸಂಜೆ ತನಕ ಕುರಿಗಳನ್ನ ಮೇಯಿಸಿಕೊಂಡು ಬರುವುದೇ ಕುರಿಗಾಹಿ ಕುಟುಂಬಗಳ ದಿನನಿತ್ಯದ ಕಾಯಕ. ಇನ್ನು ಉತ್ತರ Karnataka ಬಹುತೇಕ ಜಿಲ್ಲೆಗಳು, ವಿಶೇಷವಾಗಿ Belagavi ಜಿಲ್ಲೆಯ ಬಹುತೇಕ ತಾಲೂಕುಗಳ ಗ್ರಾಮೀಣ ಪ್ರದೇಶಗಳ ಹೊಲದಲ್ಲಿ ಕುರಿಗಳ ಜೊತೆ ತನ್ನ ಸಂಸಾರ ಕಟ್ಟಿಕೊಂಡು ರೈತರು ಕೊಡೋ ಹಣ ಪಡೆದು ವಾಸಿಸುವ ಈ ಕುರಿಗಾಹಿ ಕುಟುಂಬಗಳ ಪರಿಸ್ಥಿತಿ ಹಾಗೂ ಸಮಸ್ಯೆಗಳು ನಿಜಕ್ಕೂ ಹೇಳತಿರದಾಗಿದೆ ಕಣ್ರೆ. ಒಂದು ಕಡೆ ಕುರಿಗಳನ್ನ ಆಹಾರ ಹರಸಿ ದಿನನಿತ್ಯ ಮೇಯಿಸಿಕೊಂಡು ಬರುವುದೇ ದಿನನಿತ್ಯ ಸವಾಲಿನ ಕೆಲಸವಾದ್ರೆ, ಇನ್ನೊಂದು ಕಡೆ ಬಿಸಿಲು, ಚಳಿ, ಗಾಳಿ ಮತ್ತು ಮಳೆಗೆ ಕುರಿಗಳು ಮತ್ತು ಕುರಿಗಾಹಿ ಕುಟುಂಬಗಳು ಸಿಡಿಲು ಅಪಘಾತದಲ್ಲಿ ಸಾವನ್ನಪ್ಪಿರುವ ನಿದರ್ಶನ ತುಂಬಾನೇ ಇದೆ. ಮತ್ತೊಂದು ಕುರಿಗಳು ಇತ್ತೀಚೆಗಂತೂ ಹಲವು ರೋಗಗಳಿಗೆ ತುತ್ತಾಗ್ತಾ ಇದೆ. ಇನ್ನೊಂದು ಕಡೆ ಹೊರಗಿನ ಕೆಲ ದುಷ್ಕರ್ಮಿಗಳು ಮತ್ತು ರಾತ್ರಿ ವೇಳೆ ತೋಳ ನರಿಗಳ ಕಾಟ, ಇನ್ನೊಂದು ಕಡೆ ಕಾಡಂಚಿನ ಪ್ರದೇಶದಲ್ಲಿ ಉಳಿದಾಗ ಕಾಡು ಪ್ರಾಣಿಗಳ ಹಾವಳಿ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳ ನಡುವೆ ದಿನನಿತ್ಯ ಬದುಕ್ತಾ ಇರುವ ಈ ಕುಟುಂಬಗಳಿಗೆ ಸರ್ಕಾರದಿಂದ ಬರುವ ಕನಿಷ್ಠ ಸೌಲಭ್ಯಗಳು ದೊರಕದೇ ಇರುವುದು ತುಂಬಾನೇ ಶೋಚನೀಯ ಸಂಗತಿಯಾಗಿದೆ. ಅಷ್ಟಕ್ಕೂ ಬಹುತೇಕ ಕುಟುಂಬಗಳಿಗೆ ಪಡಿತರ ಕಾರ್ಡ್ ಕೂಡ ದೊರೆಯದೇ ಇರುವ ಕಾರಣ ಕುರಿಗಾಹಿ ಕುಟುಂಬಗಳಿಗೆ ಪಡಿತರ ಅಕ್ಕಿ ಸಿಕ್ಕಿಲ್ಲವಂತೆ. ಇನ್ನೊಂದು ಕಡೆ ಗ್ಯಾರಂಟಿ ಭಾಗ್ಯಗಳ ಪ್ರಮುಖ ಯೋಜನೆ ಗೃಹಲಕ್ಷ್ಮಿ ಯೋಜನೆಯಿಂದ ಈ ಕುರಿಗಾಹಿ ಕುಟುಂಬಗಳ ಹೆಣ್ಣು ಮಕ್ಕಳು ವಂಚಿತರಾಗಿರುವುದು ತುಂಬಾ ದುರ್ದೈವದ ಸಂಗತಿ. ಮತ್ತೊಂದು ಕಡೆ ಕುರಿಗಾಹಿಗಳು ಅನಾರೋಗ್ಯ ಅಥವಾ ಸತ್ರೆ ಇವರಿಗೆ ಪಶು ಇಲಾಖೆ ಕೇಂದ್ರಗಳು ಕನಿಷ್ಠ ಚಿಕಿತ್ಸೆ ಹಾಗೂ ಔಷಧಿಯನ್ನ ನೀಡದೇ ಇರುವ ಕಾರಣ ಇವರು ಖಾಸಗಿ ಮೆಡಿಕಲ್ ಶಾಪ್ಗಳನ್ನೇ ಅವಲಂಬಿಸುವ ಪರಿಸ್ಥಿತಿ ಆಗಿದೆ ಎನ್ನುತ್ತಾರೆ ಈ ಕುರಿಗಾಹಿ ಕುಟುಂಬಗಳ ಸದಸ್ಯರು. ಇವೆಲ್ಲ ನೋಡಿದ್ರೆ ಕುರಿಗಾಹಿ ಕುಟುಂಬಗಳಿಗೆ ಅಷ್ಟು ಸೌಲಭ್ಯ ಕೊಟ್ಟಿದ್ದೇವೆ, ಇಷ್ಟು ಕೊಟ್ಟಿದ್ದೇವೆ ಅಂತ ಬೊಬ್ಬೆ ಹೊಡೆಯುವ ಸರ್ಕಾರಗಳು ಮತ್ತು ಇಲಾಖೆಗಳ ಘೋಷಣೆಗಳು, ಆದೇಶಗಳು ಬರೀ ನೆಪ ಮಾತ್ರಕ್ಕೆ ಅನ್ನಿಸ್ತಾ ಇದೆ. ಆದ್ದರಿಂದ ಜಿಲ್ಲಾದಾದ್ಯಂತ ಇರುವ ಕುರಿಗಾಹಿ ಕುಟುಂಬಗಳ ಪರವಾಗಿ ಸಮಗ್ರವಾಗಿ ವರದಿ ತಯಾರಿಸಿ Belagavi ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿನಯ ನವಲಗಟ್ಟಿ, Belagavi ಜಿಲ್ಲಾ ಪಶುಸಂಗೋಪನಾ ಇಲಾಖೆ ಉಪನಿರ್ದೇಶಕರು ಆದ ಡಾಕ್ಟರ್ ರಾಜೀವ್ ಪುಲ್ಲೇರ ಹಾಗೂ ಆಹಾರ ಇಲಾಖೆ ಉಪನಿರ್ದೇಶಕರು ಆದ ಮಲ್ಲಿಕಾರ್ಜುನ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅವರ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಲಕ್ಷ್ಮಣ್ ಪರ್ಸನ್ ಅವ್ರಿ.
ಲಕ್ಷ್ಮಣ್ ಪರ್ಸನವರ?
ಇವನ್ ದನಿ ಸರಿ ಇಲ್ರಿ.
ಓಕೆ.
ಅವ್ನು ಸರಿ.
ಹಾಂ, ಯಾವೂರು?
ಕನಗಾಂವ್ ರೀ.
ಕಣಗಾವು.
ಹ್ಞೂ.
ಹೇಳಿ, ಎಷ್ಟು ಕುರಿ ಇದಾವೆ ನಿಮ್ಮವು?
ನಮ್ಮ 250.
250.
ಎಷ್ಟ ಟೋಟಲ್?
ಯಾವ ರೀತಿ ಎಲ್ಲೆಲ್ಲಿ ಹೋಗಿರ್ತೀರಾ ಈಗ? ಎಲ್ಲೆಲ್ಲಿ ಏನು ಏನು ಇದು ಮಾಡ್ತೀರಾ? ಮತ್ತು ಕುರಿಗಳಿಗೆ ನಾರ್ಮಲಾಗಿ ಏನೇನು ಸಮಸ್ಯೆಗಳು ಬರ್ತವೆ ಆರೋಗ್ಯಕ್ಕೆ?
ಏನು ರೋಗ ರುಜಿನ ಬರ್ತಾವೆ.
ಬರ್ತಾವ?
ಬರ್ತಾವೆ.
ಎಷ್ಟು ಸಾವನ್ನಪ್ಪಿದಾವೆ? ಮೊದಲೆಷ್ಟಿದ್ವು, ಇವಾಗ ಎಷ್ಟಿದಾವೆ?
ಈಗ 300 ಕುರಿ ಇದ್ದರು ಒಂದು 50-60 ಕುರಿ ಹಂಗಂಗು ಫೇಲಾಗಿದ್ದಾವೆ.
ಫೇಲಾದವು. ಓಕೆ, ಯಾವ ರೀತಿ ಫೇಲ್ ಆಗ್ತವೆ?
ಏನು ಹಿಂಗಾರ ಹಂಗಂಗು ರೋಗ ಬಂದ ರುಚಿ ಬಂದ.
ರೈತ ಬಾಯ್ ಮಾಡ.
ಹೌದಾ?
ಹ್ಞೂ,
ಪಶು ಇಲಾಖೆಯಿಂದ ಏನೋ ಇದಿಲ್ಲ.
ಏನೂ ಇಲ್ಲ ಅಲ್ರಿ, ಇಲ್ಲ ಅಲ್ರಿ.
ಹಾಂ, ಮತ್ತು ಔಷಧಿಗಳ?
ಸರ್ಕಾರಿ ಇಲ್ಲಿ ತಿರಾಕ ಹೋರ ರೊಕ್ಕ ಕೊಟ್ಟಾಗನ ಕೊಡ್ತಾರೆ ಅವ್ರು.
ಹಾಂ,
ಅದು ಇಲ್ಲ ಇದಿಲ್ಲ ಅಂತ ಹೀಗೆ ಕಳಿಸ್ಬಿಡ್ತಾರೆ.
ಎಲ್ಲಿ ಸರ್ಕಾರಿ ಪಶು ಹೋಗಿದ್ದೀರಾ ಯಾವಾಗಾರು?
ಇಲ್ಲೇ ಹ್ಞೂ ರೀ, ಖಾನಾಪುರಕ್ಕೆ ಹೋಗಿರ್ತೀರಿ, ಎಲ್ಲ ಕಡೆ ಎಲ್ಲಿ ಇರ್ತಾರಲ್ಲ ಅಲ್ಲಿ ಹೋಗೇ ಬಿಟ್ಟಿರ್ತೀವಿ.
ಹಾಂ, ಅವ್ರೇನು ಹೇಳ್ತಾರೆ?
ಅವ್ರು ರೊಕ್ಕ ಕೊಡ್ರಿ ಒಯ್ರಿ ಅಂತಾರೆ.
ಹಾಂ
ನಾವು ಹೇಳಿದ ಔಷಧ ಅವ್ರ ಕಡೆ ಇಲ್ಲ ಅಂತಾರೆ ಅವ್ರು.
ಹಾಂ, ಪಶು ಆರೋಗ್ಯ ಇಲಾಖೆಯಲ್ಲಿ ಇರೋದೇ ಇಲ್ಲ.
ಹಿಂಗಾಗಿ ಇರುವುದಿಲ್ಲ ಅಂತಾರೆ ಅವ್ರು.
ಹೌದಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಈಗ ಕುರಿ ಸತ್ವಲ್ಲ ಏನಾರು ನಿಮಗೆ ಸರ್ಕಾರದಿಂದ ಸವಲತ್ತು ಏನಾರು ಬಂತ?
ರೀ. ಏನೂ ಇಲ್ಲ ಅಲ್ರಿ, ಏನೂ ಇಲ್ಲ ಅಲ್ರಿ, ಏನೂ ಇಲ್ಲ ಅಲ್ರಿ.
ಪರಿಹಾರ ಧನ? ಹಾಂ, ಹೌದಾ?
ಹ್ಞೂ,
ಮತ್ತು ಯಾವ ರೀತಿ ಈ ರೀತಿ ಆಗ್ಬಿಟ್ರೆ?
ಏನು ಹಿಂಗಾರ ಮತ್ತು ಏನು
ಹಾಂ, ಹ್ಞೂ. ಎಷ್ಟು ಜನ ಇದ್ದೀರಾ ನೀವು?
ನಾವು 6-7 ಮಂದಿ ಇದ್ದೀವಿ ರೀ.
ಅಲ್ಲ, ನಿಮ್ಮ ರೀತಿ ಎಲ್ಲರಿಗೂ ಅಥವಾ ನಿಮ್ಗೊಬ್ರಿಗೆ ಬಂದಿಲ್ವಾ ಅಥವಾ ಹಂಗಲ್ಲ, ಎಲ್ಲ ಕುರಿಗಾಹಿಗಳಿದ್ರಲ್ಲ ಅವ್ರಿಗೆಲ್ಲರಿಗೂ ಇದೇ ಪರಿಸ್ಥಿತಿನಾ?
ಎಲ್ಲರಿಗೂ ನಮ್ಮ ಊರಾಗ ರೀ. ಹ್ಞೂ ಹ್ಞೂ ರೀ, ಎಲ್ಲರಿಗೂ ಇದೇ ಪರಿಸ್ಥಿತಿ ರೀ.
ಹೌದಾ?
ಹ್ಞೂ,
ಹ್ಞೂ ಹ್ಞೂ. ಓಲಿ ನೀವೇನು ಪ್ರಯತ್ನ ಮಾಡಿಲ್ವೋ ಅಥವಾ ಪ್ರಯತ್ನ ಮಾಡಿದ್ರು ಆಗಿಲ್ವಾ?
ಮೊದಲು ಮಾಡಿ ಮಾಡಿ ನಾವು ಕೈಯೇ ಬಿಟ್ಟಿದ್ರಿ, ಯಾವ್ದು ನಮಗೆ ಸೌಲಭ್ಯ ಇಲ್ಲಾರ್ಕಾಗಿದೆ.
ಹೌದಾ?
ಹ್ಞೂ,
ಹ್ಞೂ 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 ಹ್ಞೂ. ಏನು ರೇಷನ್ ಕಾರ್ಡು ಇಲ್ಲ?
ರೇಷನ್ ಕಾರ್ಡ್ ರಗಡ ಅರ್ಜಿ ಕೊಟ್ಟರು ಆಗೇನೇ ಅಲ್ರಿ.
ಹಾಂ, ರೇಷನ್ ಕಾರ್ಡೇ ಇಲ್ಲ.
ಇಲ್ಲ ಅಲ್ರಿ,
ಹ್ಞೂ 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 ಹ್ಞೂ. ಮತ್ತು ಗ್ಯಾರಂಟಿ ಬಗ್ಗೆ 2000
ಇಲ್ಲ ಅಲ್ರಿ, ಇಲ್ಲ ರೀ.
ನಿಮ್ಮ ಮನೆಯವ್ರಿಗೆ ಯಾರಿಗೂ ಬರಲ್ಲ? ಹ್ಞೂ. ಓಲಿ ಅಪ್ಲಿಕೇಶನ್ ಯಾರು ಹಾಕಿದ್ರೋ ಇಲ್ಲೋ?
ಹಾಕಿದ್ದು ಕರೆ ನಮಗೆ ಕೂಪನ್ ಮಾಡುವಲ್ಲ ಅದು ಇಲ್ಲ ಇದಿಲ್ಲ ಅಂತ ಇದನ್ನೇ ಹೇಳ್ತಾರೆ.
ಏನು ಹೇಳ್ತಾರೆ ಅಧಿಕಾರಿಗಳು?
ಮಾಡಿದ್ದು ಅಂತಾರೆ, ಅವು ತೆಗಿಸಿ ನೋಡಕ್ಕೆ ಹೋಗಕ್ಕೆ ಆಗೇನೇ ಇಲ್ಲ ಅಂತಾರೆ ಕೊಡೋರು.
ಹೌದಾ?
ಕಾಗದ ಪತ್ರ ಸರಿಯಾಗಿ ಬೇಕಿರಲ್ಲ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ರೇಷನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು.
ಹ್ಞೂ ಹ್ಞೂ ಹ್ಞೂ. ಮಳೆಗೆಲ್ಲ ಸಾಕಷ್ಟು ಸಮಸ್ಯೆಗಳಾಗ್ತವೆ.
ನೀರಾಗ ಅಡ್ಡಾಡೋದು ರೀ.
ಹೌದಾ? ನಿಮಗೆ ಹುಷಾರಿಲ್ದಾಗ ಏನು ಮಾಡ್ತೀರಾ?
ಹಂಗ್ರಿ.
ಹುಷಾರಿಲ್ದಿದ್ದಾಗ ಏನಾದ್ರು ಅನಾರೋಗ್ಯಕ್ಕೆ ಒಳಗಾದರೆ, ಆರಾಮಿಲ್ಲ ಅಂದರೆ ಏನು ಮಾಡ್ತೀರಾ?
ಹಾಂ ರೀ, ಏನು ದವಾಖಾನೆ
ದವಾಖಾನೆಗೆ ಅಲ್ಲ, ಇಲ್ಲೇನೋ ಅಥವಾ ಏನೋ ಹೊರಗಡೆ?
ಎಲ್ಲಿ ಇರ್ತಾರಲ್ಲ ಇಲ್ಲೇ ರೀ.
ಹಾಂ
ಈರಾಪುರ ಇಲ್ಲಿ ಈರಾಪುರಕ್ಕೆ ಹೋದ್ರಲ್ಲ, ಇಲ್ಲಿ ಬಂದಾಗ ಇಲ್ಲೇ ತೋರಿಸ್ತೀವಿ.
ಹಾಂ ಹಾಂ,
ಇಲ್ಲರ ಪಾರಿಸ್ವಾಡ ಹಿಂಗದು ಎಂ ಹುಬ್ಬಳ್ಳಿ ಹೋಗ್ಕೊಡ್ರಿ.
ಓಕೆ. ಈಗ ಇವಕ್ಕೇನು ಹುಷಾರಿಲ್ಲ ಅಂದರೆ ಎಲ್ಲಿಗೆ ಹೋಗ್ತೀರಾ?
ಇಲ್ಲ ಇಲ್ಲ, ಮೆಡ್ಕಲ್ಕನ ಹೋಗ್ತಾರೆ ರೀ.
ಎಲ್ಲಿ? ಮೆಡಿಕಲ್ಗೆ.
ಹಾಂ,
ಎಷ್ಟು ಒಂದು ಔಷಧಿ ಎಷ್ಟಾಗುತ್ತೆ?
ಅಂತಂದ್ರೆ 10,000 ರೂಪಾಯಿ
ಇಲ್ಲ 100 300 ಕುರಿಗೆ 10,000.
10,000?
ಹಾಂ, ಔಷಧ ತರ್ಬೇಕಾರ ಈ ಪ್ರಕಾರ ಬೀಳೋದು.
ಹಾಂ, ಹೌದಾ?
ತಿಂಗಳಿಗೊಮ್ಮೆ 10,000 ರೂಪಾಯಿ ರೀ.
ಇವು ಯಾರು ಸರ್ಕಾರದಿಂದ ಏನೂ ಕೊಡಲ್ಲ?
ಇಲ್ಲ ಇಲ್ಲ, ಎಲ್ಲ
ಕೇಳಿದ್ದೀರಾ ಸರ್ಕಾರಕ್ಕೆ ಏನಾರು? ಇಲ್ಲಿ ಸ್ಥಳೀಯ ಸರ್ಕಾರಿ ಪಶು ಆರೋಗ್ಯ ಪಶು ಕೇಂದ್ರಗಳಿರ್ತಾವಲ್ಲ.
ಅಲ್ಲಿ ಹೋಗಿ ಕೇಳಿರೋ ರೀ, ಬಂದಿಲ್ಲ ಅಂತಾರೆ, ಇಲ್ಲರ 100 200 ಕೇಳ್ತಾರೆ ರೀ.
ಹಾಂ ಹಾಂ,
ಏನು ಹಂಗಂದು ಅದಕ್ಕಾಗಿ ನಾ ಬಂದ್ಬಿಟ್ಟು ತೋರ್ ನಾವು.
ನಮಗೆ ಬೇಕಾದ ಔಷಧ ಅದು ಇರುವುದಿಲ್ಲ.
ಹೌದಾ?
ಹಾಂ.
ಹಾಂ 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 ಹಾಂ.
ತಿಂಗಳಿಗೆ 10,000 ಕೊಡೋದು.
ಹೌದಾ? ಯಾವ ರೀತಿ ಎಷ್ಟು ಈ ರೀತಿ ಏನೇನು ಸಮಸ್ಯೆಗಳು ತುತ್ತಾಗ್ತವೆ ಇವು?
ಏ ಬ್ಯಾನಿ ಕುಂಟ ಇವ ಅಲ್ಲ ರೀ.
ಹಾಂ,
ನಾನಾ ಥರದ ರೋಗ ಬರ್ತೈತೆ ರೀ ಹಾಂ.
ಇವು ಕುರಿಗಳಿಗೆ. ಓಕೆ. ಮತ್ತು ಸರ್ಕಾರ ಏನೇನೋ ಘೋಷಣೆ ಮಾಡೋರಲ್ಲ, ಏನೋ ಕುರಿಗಳು ಸತ್ರೆ ಅಷ್ಟು ಪರಿಹಾರ ಇಷ್ಟು ಪರಿಹಾರ ಅಂತ.
ಎಲ್ಲಿ 1 ರೂಪಾಯಿ ಬಂದಿಲ್ಲ ರೀ.
ಹಾಂ,
ಬೇಕಾದಂಗೆ ಮಾಡಿದ್ರು ನಮಗೆ ಬಂದು ಕೈಗೆ ಹತ್ತಿಲ್ಲ ರೀ ಅವು.
ಹೌದಾ?
ಹ್ಞೂ.
ಹ್ಞೂ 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 ಹ್ಞೂ. ಒಟ್ಟಾರೆ ನಿಮ್ಗೇನು ಇಂಥದ್ವರೆಗೂ ಸವಲತ್ತೇ ದೊರಕಿಲ್ಲ. ನಿಮಗೂ ರೇಷನ್ ಕಾರ್ಡ್ ಆಯ್ತಾ?
ಇಲ್ಲ ಇಲ್ಲ, ರೇಷನ್ ಕಾರ್ಡ್ ಅರ್ಜಿ ಹಾಕಿದ್ನಾರ ಬಂದಿಲ್ಲ ರೀ ಅದ.
ನಿಮಗೂ ಬಂದಿಲ್ಲ?
ಇಲ್ಲ ಇಲ್ಲ.
ಹ್ಞೂ. ಎಷ್ಟು ಸಲ ಅಪ್ಲಿಕೇಶನ್ ಹಾಕಿದ್ದೀರಾ?
ನಾವು 5-6 ಸಲ ಹಾಕಿದ್ವಿ ರೀ, ಈಗ ನಿನ್ನೆ ಬಿಟ್ಟಿತ್ತು ರೀ.
ಹೌದಾ?
ಅದ ರೀ.
ಹಾಂ,
ಏ ಆಗಿಲ್ಲ ಅಂತಾರೆ ರೀ ಅದ.
ಓಕೆ. ಹ್ಞೂ ಹ್ಞೂ. ಈಗ ಈ ಒಂದು ಈ ಕುರಿಗಾಹಿಗಳ ಒಂದು ರೀತಿ ಮಹಿಳೆಯರನ್ನ ಒಂದು ರೀತಿ ಸಾಕಷ್ಟು ಒಂದು ರೀತಿ ಸಂಗೋಪನೆ ಮಾಡ್ತಕ್ಕಂಥ ಮಹಿಳೆಯರಿಗೆ, ಕುರಿಗಾಹಿಗಳು ಇರ್ತಾರೆ, ಪುರುಷರು ಪಾಪ ಅವ್ರಿಗೆ ಅಡುಗೆ ಮಾಡ್ಕೊಕೊಟ್ಟು ಮತ್ತು ಒಂದು ಪರಿಸರದಲ್ಲೇ ಉಳಿತಕ್ಕಂಥ ಗ್ಯಾಂಗ್ಗಳಲ್ಲಿ ಉಳಿತಾರೆ ಪಾಪ ಹೆಣ್ಮಕ್ಳುಗಳು. ಬನ್ನಿ ಇವ್ರ ಬಗ್ಗೆ ಕೇಳೋಣ. ನಮಸ್ಕಾರಮ್ಮ, ನಿಮ್ಮ ಹೆಸರು?
ಹೇಳ್ರಿ ಹೇಳ್ರಿ ಹೇಳ್ರಿ, ನಾಚ್ಬೇಡ್ರಿ ಹೇಳ್ರಿ.
ಫಕೀರವ್ವ. ನಿಮ್ಮ ಹೆಸರಮ್ಮ?
ಶೋಭಾ.
ಶೋಭಾ. ಈಗ ಒಂದು ರೀತಿ ನಿಮ್ಗೆ ಏನೇನು ಸೌಲಭ್ಯ ಬರ್ತಾ ಇದೆ?
ನಮಗಂತೂ ಏನೋ ಇಲ್ಲ ನೋಡ್ರಿ, ನಾವ್ ಹಿಂಗ ದುಡ್ದು ಹಿಂಗ ಉಣ್ಣೋದವ್ರಿ.
ಅಲ್ಲ, ನಿಮ್ಮ ಭಾಗ್ಯ ಇವು ಏನು ಗೃಹ ಇವು ಗ್ಯಾರಂಟಿ ಭಾಗ್ಯ ಏನು ಬರ್ತಾ ಇಲ್ಲ? ಅಲ್ಲ,
ಏನು ಇದು
ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ.
ಏನ್ ಇಲ್ಲ ಇಲ್ರಿ ನಮಗ, ಏನ್ ಬರುದು ಇಲ್ರಿ.
ಹಾ
ಅಯ್ಯಪ್ಪ, ನಮಗೆ ಆಗಿಲ್ಲ.
ನಮ್
ಗೃಹಲಕ್ಷ್ಮಿ ಬರ್ತಾವಲ್ಲ, ರೊಕ್ಕ ಬರ್ತೈತಿಲ್ಲ.
ಮತ್ತೆ ಹೇಳ್ಬೇಕ್ರಿ ಮತ್ತೆ ಬರ್ಲಿಲ್ಲ ಅಂದ್ರೆ ಮತ್ತೆ.
ಅಲ್ಲಮ್ಮ, ನಿಮ್ಗೆ ಗೃಹಲಕ್ಷ್ಮಿ ಬರ್ತಾ ಇಲ್ಲ?
ಏನೂ ಇಲ್ಲ, ರೇಷನ್ ಕಾರ್ಡು ಇಲ್ರಿ, ಅದು ಇಲ್ರಿ ನಮಗೆ.
ಏನ್ ನಾವ್ ಹಿಂಗ ನೋಡ್ರಿ ದುಡ್ದು ತಿನ್ನೋದು.
108 ಬೇರೆ ಅರ್ಜಿ ಹಾಕಿದಾರೆ.
ಹಂಗಲ್ಲ, ಒಂದ್ ನಿಮಿಷ. ಈಗ 2000 ರೂಪಾಯಿ ನಿಮ್ಗೂ ಬರ್ತಾ ಇಲ್ಲ?
ಇಲ್ರಿ, ಯಾರಿಗ್
ಹೌದಾ?
ಹಾಂ, ಹೇಳ್ರಿ ಮತ್ತೆ ಅವ್ರ ಮುಂದೆ
ನಿಮ್ಗೆ ಬರ್ತಾ ಇಲ್ಲ?
ನಮ್ಗ್ ಯಾರಿಗ್ ಬರುದ ಇಲ್ರಿ.
ಕೂಪನ್ ಕಾರ್ಡ ಇಲ್ಲ ರೀ.
ಕೋಪಾನ ಇಲ್ರಿ ನಮ್ಮ.
ಹೌದಾ? ಯಾಕೆ, ಏನು ಕೇಳಿದಿರೋ ಅಥವಾ ನೀವು ಹಾಕಿಲ್ವಾ ಅರ್ಜಿ?
ಏ ಅರ್ಜಿ ಹಾಕಿವ್ರಿ, ರಗಡ ಅರ್ಜಿ ಹಾಕಿ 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 ಬಿಟ್ಟಿದ್ವಿ, ಆದ್ರ
ಅರ್ಜಿ ಹಾಕಿದ್ರು ಯಾರು ಮಾಡವಲ್ರಿ.
ಹೌದಾ?
ಬಂದೇ
ಮಾಡ್ಕೋಬೇಕು ಅದನ್ನು.
ನಿಮ್ಗೆ 2000 ರೂಪಾಯಿ ಕೊಡ್ತಾ ಇಲ್ಲ?
ಇಲ್ಲ ರೀ ನಮ್ಗ.
ಯಾವುದೂ ಇಲ್ಲ.
ನಮ್ದಟ್ ಇನ್ನ ಕೂಪನ್ದಾಗ ಮೊದಲಿಂದ ನಮ್ಮ ಅಮ್ಮನ ಹೆಸರು ಕೂಪನ್ದಾಗ ಐತ್ರಿ ಹೆಸರು, ಇವ್ರದಂತೂ ಏನೂ ಇಲ್ಲ
ಹಾಂ, ಹೇಳ್ರಿ ಅದನ್ನು ಹೇಳ್ರಿ. ಈಗ
ಹಂಗಲ್ಲ, ಈಗ
ನಮ್ದು.
ನಾ ತುಂಬ್ಕೊಡ್ರಿ ಈಗ ಅದ.
ನಿಮ್ಗೆ ಏನು 2000 ರೂಪಾಯಿ ಬರ್ತಾ ಇದೆಯಲ್ಲೋ?
ಇಲ್ಲ ಇಲ್ರಿ, ಇಲ್ಲ.
ಬರ್ತಾ ಇಲ್ಲ. ಹೌದಾ? ಒಟ್ಟಾರೆ ನೀವು ಹಿಂಗೆ ಕುರಿ ಇದು ಮಾಡ್ಕೊಂಡು ಹೋಗೋದು.
ಹಿಂಗ ಮಾಡ್ಕೊಂತನ ಹೋಗುದ್ ನೋಡ್ರಿ.
ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ, ಇದು ಸಹ ನಿಮಗೆ ಕಳಿಸ್ಕೊ ಕೊಡ್ತಾ ಇದ್ದೀನಿ. ದಯವಿಟ್ಟು ನೋಡಿ, ರಾಜ್ಯಾದ್ಯಂತ ಇದೇ ರೀತಿ ಕುರಿಗಾಹಿಗಳ ಮಹಿಳೆಯರು ಈ ರೀತಿ ಉಳಿತಾರೆ ವಿಶೇಷವಾಗಿ ರಾಜ್ಯಾದ್ಯಂತ.
ಏನಪ್ಪಾ ಅದ ಆಗೇ ಇಲ್ಲ ಅಂತ ಹೇಳತ್ತಲ್ಲ.
ಮತ್ತೆ ಇವರು ಅಪ್ಲಿಕೇಶನ್ ಹಾಕ್ತಾರಂತೆ, ಪಾಪ ಹೊರಗಡೆ ಜೀವನ ಮಾಡ್ತಾರೆ. ದಯವಿಟ್ಟು ಕುರಿಗಾಹಿ ಮಂದೆಗಳಲ್ಲಿ ಪಾಪ ವಾಸ ಮಾಡ್ತಕ್ಕ ಅಟ್ಲೀಸ್ಟು, ಯಾಕಪ್ಪ ಅಂತಂದ್ರೆ ಅವು ಆರೋಗ್ಯ ಚೆನ್ನಾಗಿರ್ಲಿ, ಏನಾರು ರೋಗ ಬಂದ್ರೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆದ್ರೆ ಇವತ್ತಿಗೂ ಸಹ ಒಂದ್ ರೀತಿ ಪಶು ಇಲಾಖೆ ಅವ್ರಿಗೆ ಯಾಕೆ ಏನು ಇದು ಮಾಡ್ತಾ ಇಲ್ಲ? ಎಲ್ಲಿಂದ ತಗೊಬರ್ತೀರಿ? ಇದೇ ಇಂಜೆಕ್ಷನ್ ಮಾಡ್ತೀರಾ?
ಆಯ್ತಮ್ಮ.
ಇದೇ ಇದೆ. ಏನ್ ನಿಮ್ಮ ಹೆಸರೇನು?
ಹಾಲು ಸಿದ್ಧ, ಹಾಲು ಸಿದ್ಧ.
ಹಾ, ಹಾಲ್ ಸಿದ್ದಪ್ಪ. ನಿಮ್ದು ಕಡಿಮೆ. ಹೌದಾ? ಇವನ್ನೆಲ್ಲ ಎಲ್ಲಿ ಇದಕ್ಕೆ ಹಾಕ್ತೀರಾ?
ಇವನ್ನ ಮೆಡಿಕಲ್.
ಹೌದಾ? ಮೆಡಿಕಲ್ಗೆ. ಎಷ್ಟು ಇದಕ್ಕೆ?
ಲಕ್ಷ್ಮಣ ಇದಕ್ಕೂ
ಒಂದು 10 ಬಾಟ್ಲಿ ಇರ್ತಾರವ,
10 11 ಮಲ್ಯ.
ಹಾ, ಹೌದಾ?
1100 ರೂಪಾಯಿ ತೊಗೋತಾರೆ.
800 800 900.
ಏನೇನು ಸೌಲಭ್ಯ ತಗೊಂಡಿದ್ದೀರಾ ನೀವು ಕುರಿಗಾಯಿಗಳು ಸರ್ಕಾರದ?
ಔಷಧಿಗಳನ್ನೆಲ್ಲ ಎಲ್ಲಿ ತಗೊಬತ್ತೀರಾ?
ಇದು ಹರಿಹರದಿಂದ ರೀ.
ಹಾಂ,
ಹರಿಯಾರ.
ಹರಿಹರದಿಂದ.
ಹರಿಹರ.
ಹ್ಞೂ.
ಹಂಗಲ್ಲ, ಇಲ್ಲಿ ನಿಮ್ಗೆ ಯಾವ ಇಲಾಖೆಗಳು ಏನು ಕೊಡಲ್ಲ? ಪಶು ಕೇಳಿದ್ರೆ ಏನು ಹೇಳ್ತಾರೆ?
ಕೊಡೋದಿಲ್ಲ ರೀ.
ದುಡ್ಡು ತಗೋತಾರ್ರಿ,
ಅದಿಲ್ಲ ರೀ, ಇದಿಲ್ಲ ರೀ.
ಹಾಂ, ದುಡ್ಡು.
ದುಡ್ಡು ತೊಗೊಂತಾರ ನಮ್ಮ ಕಡೆ ರೀ. ದುಡ್ಡು ತೊಗೊಂಡನ ಕೊಡ್ತಾರ್ರಿ.
ಹ್ಞೂ.
ಹೌದಾ?
ಅಲ್ಲಿ ತೊಗೋಬೇಕಾರ ದುಡ್ಡು ತೊಗೊಂಡ ಕೊಡ್ತಾರ್ರಿ.
ನಿಮ್ಮ ಸಿದ್ದರಾಮಯ್ಯ ಅದ.
ಹೌದಾ?
ಹ್ಞೂ.
ಹಾಂ ರೀ.
ಹಾಂ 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 ಹಾಂ. ಈಗ ಇವಕ್ಕೆಲ್ಲ ಪ್ರತಿ ದಿವಸ ಇಂಜೆಕ್ಷನ್ ಹಾಕ್ಬೇಕಾ?
ಹಂಗೆ ಹಾಂ, ಇವಕ್ಕೆ ಮಾಡಬೇಕಾರೆ ಈಗ
ಮಾಡಬೇಕಾರೆ.
ಹಾಂ, ಯಾವ್ದು ಇಂಜೆಕ್ಷನ್ ಇದು?
ತಿಂಗಳಿಗೆ, 2 ತಿಂಗಳಿಗೆ, 3 ತಿಂಗ್ ಇದು ಆಯರ್ಮೆಂಟ್ ಅಂತ ರೀ.
ಹಾಂ,
ಅದು ರೀ.
ಕೊಡ್ರಿ ಅವರು.
ಇದನ್ನು ನಿಮಗೆ ಇಲ್ಲಿ ಕೊಡಲ್ಲ ಪಶು ಇದರೊಳ್ಳೆ?
ಎಲ್ಲಿ ಕೊಡೋದಲ್ರಿ.
ಕೊಡೋದಿಲ್ಲ ರೀ.
ಹಾಂ,
ಹೋದ್ರು ತೊಗೊಂಬರಕ್ಕೆ ಹೋದ್ರು ನಾವು ಎಷ್ಟೋ ಆಗಲಿ ದುಡ್ಡು ತೊಗೊಂಡ ಕೊಡ್ತಾರೆ ನಮಗೆ.
ಅದಿಲ್ಲ ಇದಿಲ್ಲ ಅಂತ ಹೇಳಿ ಕಳಿಸಿ ಬಿಡ್ತಾರೆ ರೀ. ನೀವು ಒಟ್ಟು
ಸರ್ಕಾರಿ ಇದ್ರೊಳಗೂ?
ಹಾಂ, ಸರ್ಕಾರಿ ಒಳಗೆ ರೀ.
ಹಾಂ,
ಒಟ್ಟು ದುಡ್ಡು ನಮ್ಮ ಕಡೆ ದುಡ್ಡು ತೊಗೊಂಡ ಕೊಡ್ತಾರೆ ಅವ್ರು.
ಓಕೆ.
ಹಂಗೆ ಕೊಡೋದಿಲ್ಲ ರೀ.
ಎಷ್ಟು ದಿನಕ್ಕೊಂದ್ಸಲ ಇಂಜೆಕ್ಷನ್ ಮಾಡ್ತೀರಾ?
ಈಗ 3 ತಿಂಗಳು.
ಇದನ್ನ ಜಡ್ ಬಂದಾಗ ಅಂದರು ದಿವಸಾರು ಮಾಡ್ತೀವಿ ಬಿಡ್ರಿ.
ಹಾಂ,
ಆರಾಮಿದ್ದೀವಿ ಅಂದ್ರೆ ಹಿಂಗೆ 15 ದಿವ್ಸಕ್ಕೆ ತಿಂಗಳಿಗೆ ಒಂದು ಮಳೆ ಮಾಡ್ತೀವಿ.
ಯಾವ ಊರು ನಿಮ್ಮದು?
ಕಣಗಾಂವ್ ರೀ.
ಕಣಗಾವ್. ಹಾಂ, ಗೊತ್ತಾಯ್ತಲ್ಲ ವೀಕ್ಷಕರೇ, ಇವಿಷ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ನೋಡಿ, ನಿಮ್ಮ ಸಮುದಾಯ ದಯವಿಟ್ಟು ಇದನ್ನು ಟ್ವೀಟ್ ಮಾಡ್ತೀನಿ, ದಯವಿಟ್ಟು ನೋಡಿ. ರೈತರುಗಳಿಗೆ ವಿಶೇಷವಾಗಿ ಒಂದು ಕಡೆ ಗೊಬ್ಬರ ಕೊಡ್ತಾರೆ, ಒಂದು ರೀತಿ ಸಾಕಷ್ಟು ಒಂದು ರೀತಿ ಬಹುಪಯೋಗಿಗೆ ಹೆಲ್ಪ್ ಆಗ್ತಕ್ಕಂಥದ್ದು, ಒಂದು ರೀತಿ ಪ್ರಾಮಾಣಿಕತೆ ನಿಷ್ಠೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಇಂಥ ಕುರಿಗಾಹಿ ಸಮುದಾಯಕ್ಕೆ ಇಲ್ಲೇವರೆಗೂ ಸಹ ನೀವೇನೇನೋ ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅಂತೀರಲ್ಲ, ನೀವೇ ಕೇಳಿದ್ರಲ್ಲ ಬಾಯಲ್ಲಿ, ಏನು ಕೊಟ್ಟಿದ್ದೀರಾ ಸ್ವಾಮಿ? ದಯವಿಟ್ಟು ಕುರಿಗಾಹಿಗಳ ಪರಿಸ್ಥಿತಿ ಉಳಿಸಿ. ಒಂದು ಕಡೆ ಮಳೆಗೆ ತುತ್ತಾಗ್ತವೆ, ಸಾಕಷ್ಟು ಒಂದು ರೀತಿ ರೋಗಗಳು ತುತ್ತಾಗ್ತವೆ. ಇವತ್ತಿಗೂ ಸಹ ಸರ್ಕಾರದಿಂದ ಒಂದು ಸೌಲಭ್ಯನೂ ತಗೊಳಲ್ಲ ಅಂತ ಹೇಳ್ತಾವ್ರೆ, ಆಯ್ತಾ? ಬರೇ ಇದನ್ನ ಬರೇ ಘೋಷಣೆಗೆ ಮಾತ್ರ ಸೀಮಿತ ಆಯ್ತಾ? ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಮಾನ್ಯ ಪಶು ಇಲಾಖೆ ಸಚಿವರೇ ವೆಂಕಟೇಶ್ ಅವರೇ, ಏನು ಮಾಡ್ತಾ ಇದ್ದೀರಾ? ದಯವಿಟ್ಟು ಕುರಿಗಾಹಿಗಳಿಗೆ, ನಿಜವಾಗೂ ತಳಮಟ್ಟದ ಕುರಿಗಾಹಿಗಳಿಗೆ ಸೌಲಭ್ಯ ತಲುಪ್ತಾವಿಲ್ಲ ಅನ್ನೋದನ್ನ ಗಮನ ಹರಿಸಿ. ಅಪ್ಪಣೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ನೋಡಿ, ನಿಮ್ಮ ಸಮುದಾಯ ಪರಿಸ್ತಕ್ಕಂಥ ವಿಶೇಷವಾಗಿ ಪ್ರತಿನಿಧಿಸ್ತಕ್ಕಂಥ ಈ ಒಂದು ಕುರಿಗಾಹಿಗಳ ಪರಿಸ್ಥಿತಿ ಆಯಿತಾ? ಈಗ ನೋಡಿ, ಬನ್ನಿ ಕುರಿಗಳ ಪರಿಸ್ಥಿತಿ ನೋಡೋಣ. ವಿಶೇಷವಾಗಿ ಒಂದು ರೀತಿ ಸಾಕಷ್ಟು ತುಂಬ ನೋಡಬೇಕಾದಂಥ ಪರಿಸ್ಥಿತಿ ಆಯಿತಾ? ಪಾಪ ಬೇಸಿಗೆಗಾಲ, ಮಳೆಗಾಲ, ಮತ್ತು ಚಳಿಗಾಲ, ಮತ್ತು ಈಗ ಹಲವಾರು ಸಂದರ್ಭಗಳಲ್ಲಿ ಸಮಯಕ್ಕೆ ತಕ್ಕಂತೆ ಹಲವಾರು ಸಮಸ್ಯೆಗಳು ಸೃಷ್ಟಿಯಾಗ್ತವೆ, ರೋಗ ರುಜಿನಗಳು ಬರ್ತವೆ. ಇಂಥ ಸಂದರ್ಭದಲ್ಲಿ ಪದೇ ಪದೇ ಹಲವಾರು ಸಮಸ್ಯೆಗಳು ತುತ್ತಾಗ್ತವೆ, ಅನಾರೋಗ್ಯಕ್ಕೆ ಸಮಸ್ಯೆಗಳು ತುತ್ತಾಗ್ತವೆ. ಆದಾಗ್ಯೂ ಸಹ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಬರೇ ನಿಮ್ಮ ಒಂದು ಸಾಕಷ್ಟು ಕುರುಬ ಸಮುದಾಯಕ್ಕೆ ಕುರಿಗಳಿಗೆ ಸಾಕಷ್ಟು ಘೋಷಣೆ ಮಾಡ್ತಿರಲ್ಲ, ಎಲ್ಲಿ ತಲುಪ್ತಾ ಇದೆ ಸೌಲಭ್ಯಗಳು ಅಂತಕ್ಕಂಥದ್ದು ನನ್ನ ಪ್ರಶ್ನೆ.
ನಂದು ಡಿಸ್ಪ್ಲೇ ಇದಾಗಿತ್ತು, ಚೇಂಜ್ ಮಾಡಿದ್ನಿ ನಾ ಬೇರೆ ಇದಕ್ಕೆ ಮೊಬೈಲ್ಗೆ ಸಿಮ್.
ಹಾಂ ಸರ್. ಸರ್, ಈಗ ಗ್ಯಾರಂಟಿ ಜಿಲ್ಲಾ ಅಧ್ಯಕ್ಷರು ಅನುಷ್ಠಾನ ನೀವೇ ಇದ್ದೀರಲ್ಲ ಸರ್?
ಹೌದೌದು.
ಈಗ ಗ್ಯಾರಂಟಿಗಳು ಸಂಬಂಧಿಸಿದಂತೆ ಒಂದು ಇದಿದೆ ಸರ್, ನಾನು ಒಂದು ವರದಿ ತಯಾರು ಮಾಡ್ತಾ ಇದ್ದೆ.
ಹ್ಮ್.
CM ಸಿದ್ರಾಮಯ್ಯ ಸಾಹೇಬ್ರೆ, ಕುರಿಗಾಹಿ ಕುಟುಂಬಗಳ ಪರಿಸ್ಥಿತಿ ನೋಡಿದ್ದೀರಾ ಅಂತ ಹೇಳ್ಬಿಟ್ಟು.
ಹ್ಮ್
ಹಾಗಾಗಿ ಬಹುತೇಕ ಕುರಿಗಾಹಿ ಕುಟುಂಬಗಳಿಗೆ, ಹೆಣ್ಮಕ್ಳುಗಳಿಗೆ ಒಂದು ರೇಷನ್ ಕಾರ್ಡ್ ಇಲ್ಲದೆ ಇರದ ಕಾರಣ ಅವ್ರಿಗೆ ಇಂಥವ್ರಿಗೂ 2000 ರೂಪಾಯಿ ಇರ್ಬೋದು, ಈ ಗ್ಯಾರಂಟಿ ಸ್ಕೀಮುಗಳೆಲ್ಲ ಅವ್ರಿಗೆ ಮರೀಚಿಕೆ ಆಗಿದೆ ಸರ್.
ಹ್ಮ್ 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 ಹ್ಮ್
ಹಾಗಾಗಿ ಎಸ್ಪೆಷಲಿ ಕುರಿಗಾಹಿ ಕುಟುಂಬಗಳಿಗೆ.
ಓಕೆ.
ಹಾಗಾಗಿ ನಾನು ನಿನ್ನೆ ಒಂದು ಪಾಪ ಅವ್ರನ್ನೆಲ್ಲ ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲ ಚರ್ಚೆ ಮಾಡಿದಾಗ ಈ ರೀತಿ ತಮ್ಮ ಅಸಮಾಧಾನ ತೋಡ್ಕೊಂಡ್ರು.
ಹ್ಮ್ ಹ್ಮ್
ಹಾಗಾಗಿ ದಯವಿಟ್ಟು ಸಾಧ್ಯವಾದರೆ ತಾವು ಒಂದು ಕುರಿಗಾಹಿ ಕುಟುಂಬದ ಹೆಣ್ಮಕ್ಳುಗಳಿಗೆ ದಯವಿಟ್ಟು ಅದನ್ನು ತಲುಪಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿ ವಿನಂತಿ ಸರ್.
ಹ್ಮ್. ಎಸ್ ಎಸ್.
ಬಹುತೇಕ ರೇಷನ್ ಕಾರ್ಡು ಇಲ್ಲ ಸರ್.
ಯಾಕೆ ಅವ್ರ ಕಾರ್ಡ್ ಇಲ್ರಿ?
ರೇಷನ್ ಕಾರ್ಡ್ ಇಲ್ಲದೆ ಇರೋದಕ್ಕೆ ಯಾವ ಇದಿಲ್ಲ ಪಾಪ ಅವ್ರಿಗೆ, ಕನಿಷ್ಠ ಇದು ಇಲ್ಲ ಸರ್. ಹಾಗಾಗಿ ದಯವಿಟ್ಟು ಗ್ಯಾರಂಟಿ ಸ್ಕೀಮು ತಾವು ಅಧ್ಯಕ್ಷರು, ಹಾಗಾಗಿ ತಾವು ನಿಮ್ಮ ಗಮನಕ್ಕೆ ಒಂದು ತಗೊಬಂದೆ ಸರ್.
ಎಸ್ ಎಸ್, ಇದನ್ನ ನಾನು ಮಾತಾಡ್ತೀನಲ್ಲ.
ಹಾಂ ಸರ್, ಇದನ್ನು ದಯವಿಟ್ಟು ಆದರೆ ಒಂದು ಅಧಿವೇಶನದಲ್ಲಿ ಸ್ವಲ್ಪ ಚರ್ಚೆನೂ ಮಾಡಿಸಿ ಸರ್.
ಒಳ್ಳೆ ಪಾಯಿಂಟ್ ಹೇಳಿದಿರಿ. Yes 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 yes.
ಇದನ್ನು ವರದಿನೂ ನಿಮ್ಗೆ ಕಳಿಸ್ತೀನಿ, ನಿಮ್ಮದು ಅಭಿಪ್ರಾಯ ಹಾಕ್ತಾಯಿದ್ದೀನಿ sir.
Okay okay, right.
Okay sir, okay okay, ನೋಡಿ sir please.
Okay.
Thank you sir.
ಹ್ಞೂ ಸರ್, ಹ್ಞೂ ಸರ್.
ಈಗ ಕುರಿಗಾಯಿ ಕುಟುಂಬಗಳಿಗೆ ನಾನು ಸಂದರ್ಶನ ಮಾಡಿದ್ದೆ ಇವತ್ತು.
ಹ್ಞೂ ಸರ್.
ಯಾವುದೇ ತೆರನಾದ ಅವ್ರಿಗೆ ನಿಮ್ಮ ಪಶು ಇಲಾಖೆಯಿಂದ ಯಾವುದೇ ತೆರನಾದ ಸೌಲಭ್ಯ ಸಿಕ್ಕಿಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಯಾಕಪ್ಪ ಅಂದ್ರೆ ಅವ್ರು ಹೇಳ್ತಾರೆ, ಒಂದು ಸಣ್ಣದೊಂದು ಚಿಕಿತ್ಸೆ ತಗೋಬೇಕಾದ್ರು ಸ್ಥಳೀಯವಾಗಿ ಪಾಪ ಅವ್ರು ವಲಸಿಗ ಕುರಿಗಾಯಿ ಕುಟುಂಬಗಳು ಬಿಡಿ, ಅವರು ಎಲ್ಲಂದ್ರಲ್ಲೇ ಹೋಗ್ತಾ ಇರ್ತಾರೆ.
ಹ್ಞೂ ಸರ್.
ಏನಾದ್ರು ಕುರಿಗಳಿಗೆ ಆರೋಗ್ಯಕ್ಕೆ ತೊಂದರೆ ಆದರೆ ಅವ್ರು ಸ್ಥಳೀಯ ಒಂದು ಪಶು ಆರೋಗ್ಯ ಕೇಂದ್ರಕ್ಕೆ ಹೋದರೆ ನಿಮ್ಮಲ್ಲಿರ್ತಕ್ಕಂಥ ಸ್ಥಳೀಯ ಸ್ಟಾಫ್ಸು ಸರಿಯಾಗಿ ಸ್ಪಂದನೆ ಮಾಡಲ್ವಂತೆ.
ಹ್ಞೂ ಸರ್. ಎಲ್ಲಿ ಎಲ್ಲಿ ಸರ್, ಎಲ್ಲಿ?
ಎಲ್ಲ ಕಡೆ ಬಹುತೇಕ ಜಿಲ್ಲೆಯಲ್ಲಿ
ಅಲ್ಲ, ಹಂಗಿರಲ್ಲ ಸರ್. ಅದಕ್ಕಾಗಿ ಒಬ್ರು ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ಅಂತೇಳಿ ಅದಕ್ಕಾಗಿ ಒಬ್ರು ಡೆಪ್ಯೂಟಿ ಡೈರೆಕ್ಟರ್ ಅದಾರೆ.
ಸರ್. ಅವ್ರಿಗೂ ಅಭಿಪ್ರಾಯ ತಗೋತೀನಿ. ನಾನು ಕೇಳೋದು ನಿಮ್ಮಲ್ಲಿ, ದಯವಿಟ್ಟು ಇನ್ಮೇಲೆ ಕುರಿಗಾಹಿ ಕುಟುಂಬಗಳಿಗೆ
ಹಾಂ ಸರ್. ಅಲ್ಲ ಸರ್, ನನ್ಗೆ ಅಲ್ಲಿ ಹೋದಾಗ ನನಗಾರ ಫೋನ್ ಮಾಡಿ, ಈಗ ನೀವು ಫೋನ್ ಮಾಡಿದ್ರೆ ನೀವು ಹೇಳಿದ್ರು ನಾವು ಇದನ್ನ ಸ್ಪಂದನ ಮಾಡಿಲ್ಲ.
ಸರ್, ಈಗ ನಿಮಗೆ ಖಂಡಿತ ಸರ್, ಈಗ ನಿಮಗೆ ವಿಡಿಯೋ ಹಾಕ್ತೀನಿ, ವಿಡಿಯೋಗಳು ಹಾಕ್ತೀನಿ.
ಹಾ
ನಂದೇನು ಗೊತ್ತಾ, ದಯವಿಟ್ಟು ಕುರಿಗಾಹಿ ಕುಟುಂಬಗಳಿಗೆ ದಯವಿಟ್ಟು ಅಲ್ಲಿ ಸ್ಥಳೀಯವಾಗಿ ಅವ್ರಿಗೆ ಕೊಡ್ತಕ್ಕಂಥ ಒಂದು ರೀತಿ ಚಿಕಿತ್ಸೆಗಳು.
ಹಾ. ಏನ್ ಅಲ್ಲ ಸರ್, ಈಗ ಈಗ ನೀವ್ ಹೇಳಿದ್ರಿ, ನಿಮ್ಗೆ ಗೊತ್ತಾಯ್ತು. ಅವ್ರು ಎಲ್ಲಿ ಹೋಗಿದ್ರ ಅಲ್ಲಿಂದ ಒಂದು ನನಗೆ ಫೋನ್ ಮಾಡಿದ್ರೆ ನಾನೇ ಡೈರೆಕ್ಟ್ ಡೈರೆಕ್ಟ್ ಒಂದ್ ಫೋನ್.
ಹಾಂ, ಅಲ್ಲ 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 ಅಲ್ಲ, ಪ್ರತಿ ಸಲ ಇದಕ್ಕಾಗಲ್ಲ ಸರ್. ನಾನು ಕೇಳೋದು ಸ್ವಲ್ಪ ದಯವಿಟ್ಟು ನನ್ನ ಮಾತು ಕೇಳಿ ಪ್ಲೀಸ್ ಸರ್.
ಇಲ್ಲ, ಕರೆಕ್ಟ್, ನಿಮ್ದ್ ಕರೆಕ್ಟ್ ಐತಿ ಸರ್. ನಾನ್ ಅರ್ಧ
ಈಗ ಏನು ಗೊತ್ತಾ, ಔಷಧಿಗಳನ್ನ ಕೇಳ್ತಾರಂತವರು.
ಸರ್, ನಾನು ಅದನ್ನೇ ಹೇಳಕತ್ತಿದ್ದೀನಿ.
ಈಗ ಖಾನಾಪುರ್ಗೆ ಹೋಗಿರ್ತಾರೆ, ಕಿತ್ತೂರ್ಗೆ ಹೋಗಿರ್ತಾರೆ, MK ಹುಬ್ಳಿಗೆ ಹೋಗಿರ್ತಾರೆ ಅಂತ ತಿಳ್ಕೊಳ್ಳಿ.
ಹಾ,
ಅಲ್ಲಿ ಏನು ಮಾಡ್ತಾರೆ, ಔಷಧಿಗಳು ಕೇಳೋಕೆ ಹೋದರೆ ಕುರಿ ಇಲ್ಲಿ ಇಲ್ರಿ, ದುಡ್ಡು ಅದು ಖಾಸಗಿಲಿ ತಗೊಳ್ರಿ, ಅವೈಲೇಬಿಲಿಟಿ ಇಲ್ಲ ಅಂತ ಹೇಳ್ತಾರಂತೆ.
ನಾನೊಂದು ಹೇಳ ಸರ್ ತಮ್ಗೆ.
ಹಾಂ ಹೇಳಿ ಸರ್.
ಈಗ ಹಂಗಿದ್ದಾಗ ಅಲ್ಲಿ ಯಾರು ಅಂತಾರ ಅಂತ ಹೇಳಿ ನನಗೊಂದು ಇದು ಬೇಕಲ್ಲ. ನನಗೆ ಈಗ ಹೇಳಿದ್ರಂದ್ರೆ ನಾನೇ ಅವ್ರಿಗೆ ಡೈರೆಕ್ಷನ್ ಕೊಡಿಸ್ತಾನಲ್ಲ.
ಹಾಗಾಗಿ ಈಗ ಕುರಿಗಾಹಿಗಳ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡಲಿಕ್ಕೆ ಒಂದು ವರದಿ ತಯಾರು ಮಾಡ್ತಾ ಇದ್ದೀನಿ ಸರ್ ನಾನು. ಹಾಗಾಗಿ ದಯವಿಟ್ಟು ನಿಮ್ಮ ಇನ್ಮೇಲೆ ದಯವಿಟ್ಟು ಆ ಕುರಿಗಾಹಿಗಳು ಯಾವ ಕುಟುಂಬ ಪಾಪ ಅವರೆಲ್ಲ ಹೊಲ್ದಾಗ ಇದು ಮಾಡ್ತಾರೆ, ರೈತರ ಹೊಲಗಳಲ್ಲಿ ಏನಾದ್ರು ಕುರಿಗಳು ಸಹ ಇದು ಮಾಡಿದಾಗ ದಯವಿಟ್ಟು ಅವ್ರಿಗೆ ಸ್ಪಂದನೆ ಮಾಡಿ ಅಂತ ಅವ್ರು ನಿರ್ದೇಶನ ಕೊಡಿ ಸರ್.
ನಾನ್ ಅದನ್ನ ಸ್ಪಂದನೆ ಮಾಡಕ ನಾನ್ ನಿಮ್ಗೆ ಏನ್ ಹೇಳಕತ್ತೇನೆ ಸರ್, ನೀವು ಹೇಳಿದ್ರಿ ಈಗ ಹೇಳತ್ಲೇನ ಎಲ್ಲಿ ಅಂತಂದ್ ಹೇಳಿದ್ರ ನನಗೆ.
ಹಾಂ ಹಾಂ
ಈಗ ಒಂದ್ ಯಾವ್ದೋ MK ಹುಬ್ಳಿನ ಅಂತ ಹೇಳಿದ್ರಿ, MK ಹುಬ್ಳಿದಾರ ನಾನ್ ತಗೋಬಹುದು, ಕಾಲ್ ತಗೋಬಹುದು, ಅಥವಾ ಎಲ್ಲಾರ ಹೋಗಿ ಕೇಳಿದ್ರಂದ್ರೆ ಅವ್ರು
ಬಹುತೇ ಸರ್ ಅವರು ಸರ್ ಒಂದು ನಿಮಿಷ, ಅವ್ರು ಏನು ಗೊತ್ತಾ, ವಲಸಿಗ ಇದು ಸರ್ ಅವರು.
ಸರ್ ಅವ್ರು ಎಲ್ಲೇ ಹೋಗ್ಲಿ, Not only ಅವ್ರ ವಲಸಿಗೆ ಅಂತಂದ್ರೆ ಇಲ್ಲೇ ಇರಲ್ಲ ಸರ್.
ಹಾಂ ಸರ್.
ಇಲ್ಲಿಂದ ಮತ್ತೆ ನಾನು ಹಾವೇರಿ ಇದ್ದಾಗ ಇಲ್ಲೇ ನಮ್ ನಿಪ್ಪಾಣಿದಾರ ಎಲ್ಲಾರು ಅಲ್ಲೇ ಬರೋರು, ದಾವಣಗೆರೆಗೆ ಹೋಗ್ತಾರೆ ಅವ್ರು.
ಹಾಂ ಹಾಂ ಸರ್. ಸರ್ ನಾನು ಹಾಂ ಸರ್.
ಎಲ್ಲ ಹೋಗ್ಲಿ, ನನ್ ನಂಬರ್ ಕೊಡಿ,
ಅಯ್ಯೋ yes sir, yes sir,
ನನ್ ನಂಬರ್ ಕೊಡಿ. ನೀವು ಬೇರೆ ನಂಬರ್ ಬೇಡ, ಅಲ್ಲಿದ್ದರ್ದು ಬೇಡ, ನನ್ ನಂಬರ್ ಅವ್ರಿಗೆ ಕೊಡಿ. ಇಷ್ಟು ಇನ್ನು ಯಾರು ಹೇಳ್ತಾರೆ ಸರ್? ಅಲ್ಲಿ ಹಾವೇರಿಗೆ ಹೋದ್ರು ನಾನು I can talk to them.
yes sir, yes sir. ಹಾಗಾಗಿ ದಯವಿಟ್ಟು ನಿಮ್ಮ
ಈಗ ಇಲ್ಲಿ MK ನಾನಂತ್ರಕ್ಕ ನಮ್ಮ ನೀವು ಏನ್ ಹೇಳ್ತೀರಿ, ನಾವು ready to do it.
ಹಾಂ Yes sir.
ಈಗ ಯಾರೋ ಒಬ್ರು ಡಾಕ್ಟರ್ ಸ್ಪಂದನೆ ಮಾಡಿಲ್ಲ ಅಂದ್ರೆ ನಾನಂತ್ರಕ್ಕ ನಿಮ್ಗೆ ಗೊತ್ತಿದೆ, ಯಂಗ್ಸ್ಟರ್ ಅದಾವಿ, ನೀವು ಏನ್ ಹೇಳಿದ್ರು I am ready to do it.
ಹಾಂ ಸರ್.
ನೀವು ಯಾವ್ದು ವರದಿ ಮಾಡ್ಕೊಂಡು, ಬಟ್ ಈಗ ಅವ್ರಿಗೆ ನಂಬರ್, ನನ್ನ ನಂಬರ್ ಕೊಡಿ ಸರ್.
ಹಾಂ ಸರ್.
ಕುರಿಗಾಹಿಗಳಿಗೆ ನನ್ನ ನಂಬರ್ ಅವ್ರು ಇಂತಲ್ಲಿ ಹೋಗ್ತಾರ, ಹೋಗಿ ಏನಾರ ಬೇಕು ಅಂದ್ರೆ ನಾನು ಇರ್ಲಿಲ್ಲ ಅಂತಂದ್ರ ನನ್ ಕಡೆ ಇತ್ತಂದ್ರ ನಾನಾರ ಅಲ್ಲಿಗೆ ಪುಷ್ ಮಾಡಿ ಕೊಡ್ಸಕ್ ವ್ಯವಸ್ಥೆ ಮಾಡ್ತೇನೆ.
ಹಾಂ ಸರ್. ಹಾಂ ಸರ್. ಸರಿ ಸರ್, ಸರಿ ಸರ್. ನೋಡಿ ಸರ್ ಪ್ಲೀಸ್
ಎಷ್ಟು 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 ನೀವು ಈಗ ಅಣ್ಣ ನಿನ್ನ ಯಾಕೆ ನನಗೆ ರಿಕ್ವೆಸ್ಟ್ ಮಾಡ್ಕೊಳೋದು? ಈಗ ದೊಡ್ಡವ್ರು ಹೇಳಿರಿ ಅಂದ್ರೆ ಮುಗಿದೋಯ್ತು. I am ready to do it ಅಂತ ಹೇಳಿದೆ.
sir, ದೊಡ್ಡವ್ರದ್ದು ಅನ್ನಲ್ಲ, ನಾನು ಒಂದು ವರದಿ ತಯಾರು ಮಾಡಿದೆ, ಅದಕ್ಕೋಸ್ಕರ ಇದಕ್ಕೆ ಈಗ ಈಗ ನೋಡಿ 4 ಸಮಸ್ಯೆಗಳಿದ್ದಾವೆ, ಇಂಥವ್ರಿಗೂ ರೇಷನ್ ಕಾರ್ಡ್ ತಲುಪಿಲ್ಲ ಅಂತ ಹೇಳಿದ್ರು.
ಹಾ,
ಓಕೆ,
ಯಾರು ರೇಷನ್ ಕಾರ್ಡ್ದು ಅದು ನಮ್ಮ
ಅಲ್ಲ ರೇಷನ್ ಕಾರ್ಡ್ ನಾನು ಬೇರೆ ಸಂಪರ್ಕ ಮಾಡ್ತೀನಿ ಬಿಡಿ ಸರ್.
ಓಕೆ. ಹಾ, ಮತ್ತೆ ಇನ್ನೊಂದು
ಈಗ ಪಶುಗೆ ಮತ್ತು ಅವ್ರೇನು ಹೇಳಿದ್ರು, ಪಶುಗೆ ಸಂಬಂಧಿಸಿದಂತೆ ಇಲ್ಲಿವರೆಗೂ ಸಹ ಏನು ಔಷಧಿಗಳು ಯಾರು ಕೊಡಲ್ಲ ಸರ್, ನಾವು ಖಾಸಗಿಲ್ಲೇ ತಗೋತೀವಿ, ಮೆಡಿಕಲ್ ಶಾಪಲ್ಲಿ ತಗೋಬೇಕಾಗುತ್ತೆ ಅಂತಕ್ಕಂಥ ಮಾತು ಹೇಳಿದ್ರು. ಹಾಗಾಗಿ ನಾನು ಕೇಳೋದು ನಿಮಗೆ ಪಶುಗೆ ಸಂಬಂಧಿಸಿದಂತೆ, ಪಶು ಇಲಾಖೆಗೆ ಸಂಬಂಧಿಸಿದಂತೆ ನಿಮ್ಮ ಗಮನಕ್ಕೆ ತಗೊಬಂದಿದ್ದೀನಿ.
ನನಗೆ ಕೇಳಕ್ ಸರ್, ನನ್ನ ನಂಬರ್ ಕೊಡಿ ಸಾಹೇಬ್ರೆ, ನನ್ನ ನಂಬರ್ ಕೊಡಿ.
ಹಾಂ ಹಾಂ
ಹಂಗ ಏನಾರ ಇತ್ತಂದ್ರೆ ಎಲ್ಲಾರ ಹೋದ್ರೆ ಯಾವ್ದ್ ಮೆಡಿಸಿನ್ ಬೇಕಂದ್ರೆ ನನ್ ಕಡೆ ಇತ್ತಂದ್ರೆ ನಾನು ಅದನ್ನೇ ಹೇಳಿದಲ್ಲ, ಬೇಕಾದಷ್ಟು ನಾನು ಕೊಡಿಸ್ತೀನಿ.
ಹಾಂ ಸರ್. ಹಾಂ ಸರ್.
ಅಲ್ಲಿ ಡಾಕ್ಟರ್ಗೆ ಹೇಳಿ ಅಲ್ಲಿನೂ ಮತ್ತೆ ಡೈರೆಕ್ಷನ್ ಕೊಟ್ಟು ಅಲ್ಲಿದ ಇದ್ದಂತ ಮೆಡಿಸಿನ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅವ್ರಿಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಯಾರು ಇದ್ ಮಾಡ್ತಾರ ಸರ್, ನನ್ನ ನಂಬರ್ ಕೊಡಿ ಸರ್. ನನ್ನ ವೆಟರ್ನರಿ ಏನಾರ ರಿಲೇಟೆಡ್ ಇತ್ತಂದ್ರೆ ನನಗೆ ಮಾತಾಡಕ್ ಹೇಳಿ, Non I will clear it.
ಹಾಂ sir. Okay sir, okay okay, thank you sir.
ಇನ್ನು ಏನ್ ಹೇಳ್.
ಈಗ ಏನಾಗಿದೆ ಅಂದರೆ, ನಿನ್ನೆ ಕುರಿಗಾಹಿ ಕುಟುಂಬಗಳ ಹತ್ರ ಹೋಗಿದ್ವಿ, ತುಂಬ ಕೆಲವು ಕಡೆ ಎಲ್ಲ. ಅಲ್ಲಿ ಏನಾಗಿದೆ ಅಂದರೆ, ಈ ಪಾಪ ಅವ್ರಿಗೆ ಇಲ್ಲಿವರೆಗೂ ಸಹ ಒಂದು ರೀತಿ ರೇಷನ್ ಕಾರ್ಡ್ಗಳೇ ಇಲ್ಲ ಬಹುತೇಕ ಕುರಿಗಾಹಿ ಕುಟುಂಬಗಳಿಗೆ.
ಹಾಂ. ಓ. ಓಕೆ ಓಕೆ
ಅವಿಲ್ಲದೆ ಇರೋ ಕಾರಣ ನೋಡಿ ಗ್ಯಾರಂಟಿ ಸ್ಕೀಮ್ಗಳೆಲ್ಲ ಅವ್ರಿಗೆ ಸಿಗ್ತಾ ಇಲ್ಲ. ಒಂದು 2000 ರೂಪಾಯಿ ಇರ್ಬೋದು, ಇವ್ಯಾವನು ಬಹುತೇಕ ಮಹಿಳೆಯರೆಲ್ಲ ವಂಚಿತರಾಗಿದ್ದಾರೆ.
ಓಕೆ.
Okay okay.
ಹಾಗಾಗಿ ಈಗೇನಾಗಿದೆ ಅಂದರೆ ಪಾಪ ಅವ್ರು ಅಪ್ಲಿಕೇಶನ್ನು ಹಾಕಿದ್ರಂತೆ ಪದೇ ಪದೇ ರೇಷನ್ ಕಾರ್ಡ್ದೆಲ್ಲ.
ಹಾಂ,
ಅಪ್ಲಿಕೇಶನ್ ಹಾಕಿದ್ರು ಯಾರೂ ಇದಿಲ್ಲ, ಯಾತದ್ದು ಇಲ್ಲ. ಅದೆಲ್ಲ ನಿಮಗೆ ಕಳಿಸ್ಕೊಡ್ತೀನಿ ಸರ್ ಡಾಕ್ಯುಮೆಂಟ್ ಎಲ್ಲ.
ಕಳಿಸಿ, ನಾವು ಇದು ಮಾಡ್ತೀವಲ್ಲ.
ದಯವಿಟ್ಟು. ಯಾಕಪ್ಪ ಅಂತಂದರೆ ತಳಮಟ್ಟದ ಸಮುದಾಯಕ್ಕೆ ಇಲ್ಲಿವರೆಗೂ ಸಿಗ್ತಾ ಇಲ್ಲ ಅಂದರೆ ತುಂಬ ಶೋಚನೀಯ ಸಂಗತಿ.
ಹಾಂ ಹಾಂ ಹಾಂ.
ಹಾಗಾಗಿ ಈಗ ಗ್ಯಾರಂಟಿ ಸ್ಕೀಮ್ಗಳು ಅಧ್ಯಕ್ಷರ ಜೊತೆನೂ ಮಾತಾಡಿದೆ.
ಹ್ಞೂ.
ಹಾಗಾಗಿ ದಯವಿಟ್ಟು ನೀವು ರೇಷನ್ ಕಾರ್ಡನ್ನು ಮಾಡ್ಕೊಕೊಟ್ಬಿಟ್ರೆ ಆ ಕುಟುಂಬಗಳಿಗೆ ದಯವಿಟ್ಟು ಅವ್ರಿಗೆ ಸಿಗ್ತಕ್ಕಂಥ.
ಅದು ಏನಾದರೂ ನಿಮ್ಮ ಹತ್ರ ಲಿಸ್ಟ್ ಇದೆಯಾ ಎಲ್ಲೆಲ್ಲಿ ಅಂತ? ನಾನು
ಹಾಂ, ಇದೆ ಸರ್, ಇದೆ ಇದೆ.
ಕಳಿಸಿ, 100% ಮಾಡಿಸ್ಕೊಡೋಣಲ್ಲ.
ಹಾಂ ಸರ್, ಹಾಂ ಸರ್, ಈಗ ಕಳಿಸ್ತೀನಿ ನೋಡಿ ಸರ್, ದಯವಿಟ್ಟು ನೋಡಿ.
ಹಾಂ, ಖಂಡಿತ.
Okay sir. ಹೇಳ್ರಕ್ಕ, ನಿಮ್ಮ ಹೆಸರು?
ನನ್ನ ಹೆಸರು ಶೋಭಾ ರೀ.
ಶೋಭಾ. ಹೇಳ್ರಕ್ಕ, ಈಗ ನೀವು ಇವ್ರ ಜೊತೆನೇ ಇರ್ತೀರಾ?
ಹಾಂ, ಇಲ್ಲೇ ಇರ್ತೇವ್ರಿ ನಾವು ಇವ್ರ ಜೊತೆ.
ಹೌದಾ? ಎಷ್ಟು ಕುರಿ ಇದಾವೆ ನಿಮ್ಮವು?
ಕುರಿಗಳು ಒಂದು 250 ಹಾಕಿರ್ಬೇಕು ರೀ ಇವು.
ಹೌದಾ?
ಹ್ಞೂ ರೀ.
ಯಾವ ಊರು ನಿಮ್ಮದು? ಕಣ್ಗಾವಿನಾ?
ಕಣಗಾಂವ್ ರೀ.
ಹೇಳ್ರಕ್ಕ, ಈಗ ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಗ್ತಾವೆ ನಿಮಗೆ?
ಏನೂ ಇಲ್ಲ.
ನಮಗೆ ಏನೂ ಇಲ್ಲ ಇಲ್ರಿ.
ಹಾಂ,
ನಾವು ಹಿಂಗೆ ನೋಡ್ರಿ, ಒಟ್ಟು ಇವನ್ನ ಮಿಸ್ಕೊತ ಹಿಂಗೆ ಹೋಗೇ ಬಿಡುದ್ರಿ.
ಹೌದಾ?
ಪಟ್ನ ಇರ್ತವ್ರಿ ಇಲ್ಕ.
ಏನೇನು ಅಟ್ಲೀಸ್ಟ್ ರೇಷನ್ನು ಇದಿಲ್ಲ?
ಏನು ಇಲ್ರಿ ನಮ್ಮದು.
ರೇಷನ್ ಕಾರ್ಡು ಇಲ್ಲ?
ಇಲ್ರಿ, ರೇಷನ್ ಕಾರ್ಡ್ ಅದು ಏನೂ ಇಲ್ಲ ಇಲ್ರಿ.
ಇಲ್ಲ.
ಮತ್ತು ಹೆಂಗೆ ಉಪಜೀವನಕ್ಕೆ ಹೆಂಗೆ ಮಾಡ್ಕೋತೀರಾ?
ಹಿಂಗಾರಲ್ಲ ಇವನ್ನ ಮೇಯ್ಸಿದ್ರೆ ಹಿಂಗೆ ಇವನ್ನ ಮಾಡ್ಕೊತಿತ್ತ ಹಿಂಗೆ ರೀ ಒಟ್ಟು. ಅದು ಏನು ನಮಗೆ ಮಾಡಿದೀವ್ರಿ, ಹಾಕಿದೀವ್ರಿ ಅವನ್ನೆಲ್ಲ.
ಓಲಿ ಪ್ರಯತ್ನ ಮಾಡಿದಿರಲ್ಲ ನೀವು? ಹಾಂ
ಆದ್ರನ ಮೊದಲ ಆಗಿದ ಹೋರ್ ಅಂತಾರ್ರಿ.
ಹಾಂ
ಅಲ್ಲಿ ರೇಷನ್ ಕಾರ್ಡ್ ಮಾಡಾಕ ಹೋಗುವಾಗ ಹಿಂದಾಗಡ್ಸೆ ಕೇಳಾಕ ಹೋಗಂದ್ಲೇನ ಆಗೇ ಇಲ್ಲ ನಿಮ್ಮ ಹೆಸರ್ಲೆ.
ಹಾಂ. ಓಲಿ ಇದು 2000 ರೂಪಾಯಿ ಗ್ಯಾರಂಟಿ ಭಾಗ್ಯ, ಗೃಹಲಕ್ಷ್ಮಿ?
ಅವು ಇಲ್ರಿ, ಅವು ಬರುದಿಲ್ರಿ. ಇಲ್ರಿ, ಒಟ್ಟು ಯಾವನು ಒಟ್ಟು ಸರ್ಕಾರದಂತ ಸಹಾಯ ಅನ್ನೋದು ಯಾವುದೂ ಇಲ್ಲ ಇಲ್ರಿ ನಮಗೆ.
ಅಮ್ಮಾಗಟ್ಟ ಬರ್ತಾರೆ.
ಹೌದಾ?
ಹ್ಞೂ ರೀ.
ಹಾಂ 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 ಹಾಂ
ಅಷ್ಟು ಅವ್ರ ಪಾಪ ಅವ್ರು ಮ್ಯಾಗಿನವ್ರು ಮಾಡಿದ್ದಾರ ಬಿಡ್ರಿ ಖರೆ. ಆದ್ರ ಈಗ ನಡಕ್ತಿತ್ತಾರ ಅನ್ನೋದು ಗೊತ್ತಿಲ್ಲ, ಏನೋ ಗೊತ್ತೇ ಇಲ್ರಿ ನಮಗೆ.
ಹಾಂ.
ಒಟ್ಟು ಯಾವುದು ಗೊತ್ತೇ ಇಲ್ರಿ.
ನಿಮ್ಗೆ ಇದ್ರ ಬಗ್ಗೆ ಇದೇ ಇಲ್ಲ. ನೀವು ಪ್ರಯತ್ನ ಮಾಡಿದ್ರಿ, ಅಪ್ಲಿಕೇಶನ್ ಹಾಕಿದ್ದೀರಾ, ಆದರೆ ನಿಮ್ಗೆ ಸಿಕ್ಕಿಲ್ಲ.
ಏನು ಮಾಡಿದ್ವು ರೇಷನ್ ಕಾರ್ಡ್. ಹ್ಞೂ ರೀ, ಮಾಡಿದ್ವು ರೀ. ಇಲ್ರಿ.
ನಿಮ್ಗೆ ಒಬ್ರಿಗೇನೋ ಅಥವಾ ರಾಜ್ಯಾದ್ಯಂತ ಈ ಕುರಿಗಾಯಿಗಳಿದಾರಲ್ಲ ಅವರೆಲ್ಲರಿಗೂ ಇದಿರುತ್ತೆ?
ಈ ಕುರುಬರಿಗೆಲ್ಲ ಒಟ್ಟು ಏನೋ ಒಬ್ಬರು ಇರ್ಬೋದ್ರಿ,
ಒಬ್ಬರಿಗೆಲ್ಲ ಒಬ್ಬರಿಗಿಲ್ಲ ಅಲ್ರಿ.
ಹಾಂ,
ಒಬ್ಬೊಬ್ರು ಅಂತೂ ಏನೂ ಇಲ್ಲ ಇಲ್ರಿ ಒಟ್ಟು ಹಿಂಗೆ ನೋಡ್ರಿ.
ಹೌದಾ?
ಹ್ಞೂ ರೀ.
ಹ್ಞೂ ಹ್ಞೂ. ಮತ್ತು ಯಾವ ರೀತಿ ಈ ರೀತಿ ಸೌಲಭ್ಯಗಳು ವಂಚಿತ ಆಗ್ಬಿಟ್ರೆ ಯಾವ ರೀತಿ? ಮತ್ತು ಸಾಕಷ್ಟು ಸರ್ಕಾರ ಘೋಷಣೆ ಮಾಡಿದೆ.
ಮಾಡ್ತಾರಂತಾರ್ರಿ, ಆದ್ರೆ ಏನು ತೋವಾರ ಏನು ತೋತಾರೋ ಏನು ಮಾಡ್ತಾರೋ ಒಟ್ಟು ಎಂಟಿ ಮಂದಿಗೆ ಹಂಗೆ ರೀ, ಒಂದು ಪಾಡಿ ಮಂದಿ ಹಿಂಗೆ ರೀ.
ಹಾಂ, ಹೌದಾ?
ಈಗ ಹೊಳ ಮಳ ಬಾ ಅಂದಾಗ ನಾವು ಇಂಥದ್ದು ಬಿಟ್ಟು ಬಿಟ್ಟು ಹೋಗಾಕು ಇದಾಗುದಿಲ್ಲ ರೀ ನಮಗೆ.
ಹಾಂ,
ಇದನ್ನೇನು ಕಟ್ಟಿ ಇದನ್ನ ಮಾಡಾಕು ಆಗುದಿಲ್ಲ ರೀ.
ಪಾಪ. ಹಾಂ,
ನಾವು ಈಗ ಎಷ್ಟು ಒಂದು 10 ಸಲಾರ ಹಾಕಿರ್ಬೇಕು ರೀ ನಾವು ಕೂಪನ್ಗೆ ಅರ್ಜಿ.
ಹೌದಾ? ರೇಷನ್ ಕಾರ್ಡ್ಗೆ ಬಂದಿಲ್ಲ?
ಹ್ಞೂ ರೀ, ಹ್ಞೂ ರೀ. ಬಂದಿಲ್ಲ ರೀ ನಮ್ಗೆ, ಆಗೇ ಇಲ್ಲ ರೀ.
ಹಾಂ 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 ಹಾಂ. ರೇಷನ್ ಕಾರ್ಡು ಬಂದಿಲ್ಲ ಮತ್ತು ಗ್ಯಾರಂಟಿ ಭಾಗ್ಯನೂ ಬಂದಿಲ್ಲ.
ಆಗ್ಲಾರ್ಕಾಗಿ ಎಲ್ಲಿ ಇಲ್ಲ ಇಲ್ರಿ. ಅವಂತೂ ಏನು ನಮಗೆ ಮಾಹಿತಿ
ಗೊತ್ತಾಯ್ತಲ್ಲ ವೀಕ್ಷಕರೇ, ಮಾನ್ಯ ನೋಡಿ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ರಾಮಯ್ಯ ಸಾಹೇಬ್ರೆ, ಮಾನ್ಯ ಪಶು ಸಚಿವರು ವೆಂಕಟೇಶ್ ಸಾಹೇಬ್ರೆ, ಮತ್ತು ಮಾನ್ಯ ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಾನ್ಯ ಗೌರವಾನ್ವಿತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ, ನೋಡಿ ಎಲ್ಲಿ ನಿಮ್ಮ ಭಾಗ್ಯಗಳು, ವಿಶೇಷವಾಗಿ ಗ್ಯಾರಂಟಿ ಭಾಗ್ಯಗಳು ಇರ್ಬೋದು, ಮತ್ತು ವಿಶೇಷವಾಗಿ ಆ ಒಂದು ರೇಷನ್ ಕಾರ್ಡ್ ಸಂಬಂಧಿಸಿದಂತೆ ಇರ್ಬೋದು, ಮತ್ತು ಆ ಪಶುಗೆ ಸಂಬಂಧಿಸಿದಂತೆ ಸಾಕಷ್ಟು ಕುರಿಗಾಹಿಗಳಿವರು ವಿಶೇಷವಾಗಿ ಸಾಕಷ್ಟು ಸಮಸ್ಯೆಗಳಿದ್ರೆ ಎಲ್ಲಿ ತಲುಪ್ತಾ ಇದೆ ನಿಮ್ಮ ಸೌಲಭ್ಯ? ಎಲ್ಲಿ ಸ್ವಾಮಿ?
ಆಯಿತಾ? ಬರೀ ಎಲ್ಲರಿಗೂ ಫ್ರೀ ಎಲ್ಲರಿಗೂ ಫ್ರೀ ಅಂತೀರಲ್ಲ, ಎಲ್ಲಿದೆ ತಳಮಟ್ಟದ ಒಂದು ರೀತಿ ಫಲಾನುಭವಿಗಳಿಗೆ ಎಲ್ಲಿ ತಲುಪ್ತಾ ಇದೆ ಅಂತಕ್ಕಂಥದ್ದೇ ನನ್ನ ಪ್ರಶ್ನೆ. ಹಾಗಾಗಿ ದಯವಿಟ್ಟು ಇಂಥ ಸಂದರ್ಭದಲ್ಲಿ ಈಗ ಅಧಿವೇಶನ ನಡೀತಾ ಇದೆ, ಕನಕದಾಸ ಜಯಂತಿ ಬೇರೆ ನಿನ್ನೆ ಮುಗ್ದಿದೆ. ದಯವಿಟ್ಟು ಇನ್ಮೇಲಾದರೂ ಸಹ ದಯವಿಟ್ಟು ನಿಮ್ಮಲ್ಲಿ ಏನಾದ್ರು ಮಾನವೀಯತೆ ಇದ್ದರೆ ತಳಮಟ್ಟದ ಈ ರೀತಿ ಪಾಪ ಇಂಥ ಸಮುದಾಯಗಳಿಗೆ ತಲುಪಿಸಿ, ಅವಾಗ ನಿಮ್ಮ ಒಂದಕ್ಕೆ ಬೆಲೆ ಬರುತ್ತೆ ಅಂತಕ್ಕಂಥದ್ದು ನನ್ನ ಒಂದು ರೀತಿ ಅಭಿಪ್ರಾಯ. ಈಗ ನಾನು ಸಾಂದರ್ಭಿಕವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು ಈ ಕಣಗಾವ್ನ ಒಂದು ರೀತಿ ಕುರಿ ಕಾಯಿಗಳ ಪ್ರಸ್ತುತ ಪರಿಸ್ಥಿತಿನ ನಾನು ಬೆಳಕು ಚೆಲ್ತಾ ಇದ್ದೀನಿ. ಇಂಥವು ಅಧಿವೇಶನದಲ್ಲಿ ಚರ್ಚೆ ಆಗಲಿ, ಇಂಥವ್ರಿಗೆ ಒಂದು ರೀತಿ ಸೌಲಭ್ಯಗಳು ದೊರಕಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮಸ್ಕಾರ, thank you.
ಇನ್ನಾದರೂ ಈ ಕುರಿಗಾಹಿ ಕುಟುಂಬಗಳಿಗೆ ಸರ್ಕಾರದ ಸವಲತ್ತುಗಳು ಸಮರ್ಪಕವಾಗಿ ದೊರಕುತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.